ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಬುಧವಾರದ ನೈಟ್ ರುಟೀನ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಏನಂದರೆ ಮಧ್ಯಾಹ್ನ ಸಾಂಬಾರೇನೂ ಮಾಡಿರಲಿಲ್ಲ, ಮೊಸರು ಅನ್ನ ತಿಂದಿದ್ವಿ ಉಪ್ಪಿನಕಾಯಿ ನೆಂಚ್ಕೊಂಡು. ಸೊ ಹಂಗಾಗಿ ಇವಾಗ ಸಾಂಬಾರನ್ನ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಬಂದಿದ್ದೀನಿ ಕಿಚನ್ಗೆ. ನೋಡ್ತಾ ಇರ್ಬೋದು, ಅಡುಗೆ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಟ್ಟು ಸ್ನಾನ ಎಲ್ಲ ಮುಗಿಸಿ ಬಂದಿದ್ದೀನಿ. ಪೂಜೆನು ಮಾಡೋಂಗಿರಲಿಲ್ಲ. ಸೊ ಹಂಗಾಗಿ ಇವಾಗ ಸ್ವಲ್ಪ ಟೀ ಎಲ್ಲ ಇಟ್ಕೊಡು ಅಂತ ಹೇಳಿದ್ರು ನಮ್ಮ ಮನೆಯವರು. ಹಂಗಾಗಿ ಸ್ವಲ್ಪ ರಸ್ಕೆಲ್ಲ ತಂದಿದ್ದರು, ರಸ್ಕು ಮತ್ತು ಬ್ರೆಡ್ಡೆಲ್ಲನೂ. ಇವಾಗ ಟೀ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ನಂದು ಆಧಾರ್ ಕಾರ್ಡೆಲ್ಲ ಲಿಂಕ್ ಅಪ್ಡೇಟ್ ಕೊಡಬೇಕು, ಅದನ್ನು ಮಾಡ್ತಾಯಿರ್ತೀನಿ. ಸೊ ನೀನು ಟೀ ಎಲ್ಲ ಇಟ್ಕೊಬಾ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಟೀ ಎಲ್ಲ ಇಟ್ಕೊಡ್ತಾಯಿದ್ದೀನಿ. ನನ್ನ ಮಗಳು ಕೂಡ ಟೀ ಕುಡಿದ್ಬಿಟ್ಟು ಓದ್ಕೊಳಕ್ಕೆ ಹೋಗ್ಬೇಕು, ನನಗೆ ಎಕ್ಸಾಮ್ ಇದೆ, ಬೇಗ ಬೇಗ ಟೀ ಇಟ್ಕೊಡು ಅಂತ ಹೇಳಿದ್ಲು. ಅಂದರೆ ಮಧ್ಯಾಹ್ನ ಊಟ ಎಲ್ಲ ತೊಗೊಂಡೋಗಿರ್ತಾಳಲ್ವ, ಒಂದು ಗಂಟೆಗೆ ಊಟ ಮಾಡಿಬಿಡ್ತಾಳೆ. ಸೊ ಬಂದು ಬರುವಾಗ ಟ್ರಾವೆಲ್ ಮಾಡಿ ಬರುವಾಗಲೇ ಅವಳಿಗೆ ಹಸ್ ಹೊಟ್ಟೆ ಹಸ್ವಾಗ್ಬಿಡುತ್ತೆ. ಇವಾಗ ಅದಕ್ಕೆ ಟೀ ಎಲ್ಲ ಇಟ್ಕೊಟ್ಟು ಅವಳು ಓದ್ಕೊಳಕ್ಕೆ ಹೋದ್ಮೇಲೆ ನಮ್ಮ ಮನೆಯವರು ಅವ್ಳ ಅವ್ರಿಗೆ ಆಫೀಸ್ ಕೆಲಸ ಏನಿತ್ತು ಅದನ್ನು ಮಾಡ್ಕೋತಾಯಿದ್ರು. ಸೊ ನಾನು ಇವಾಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಬೀನಿಸ್ ಕಾಳು ತಂದಿದ್ರು ಹಸಿದ್ದು, ಬೀನಿಸ್ ಕಾಳು ಮತ್ತು ಆಲೂಗಡ್ಡೆ ಟೊಮೊಟೊ ಹಾಕ್ಬಿಟ್ಟು ಇವಾಗ ಸಾಂಬಾರು ಕೂಡ ರೆಡಿ ಮಾಡ್ಕೋಬೇಕು. ಅದಕ್ಕೆ ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ರುಬ್ಬಿದ್ದಾಯಿತು. ಇವಾಗ ಸಾಂಬಾರು ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಕುಕ್ಕರ್ನ ಒಲೆ ಮೇಲೆ ಇಟ್ಟಿದ್ದೀನಿ. ಏನಂದರೆ ಸ್ವಲ್ಪ ನೀರಿತ್ತು ಅಂತೇಳ್ಬಿಟ್ಟು ಅದನ್ನು ನೀರನ್ನ ಚೆಲ್ಬಿಟ್ಟು ತೊಳೆದಿಟ್ಟಿದ್ದೆ ಕುಕ್ಕರ್ನ, ಅದು ಚೆಲ್ಬಿಟ್ಟು ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಒಂದು ಆಮೇಲೆ ಎಣ್ಣೆ ಹಾಕಿ ಒಂದು ಕಾಯಕ್ಕಿಟ್ಟಿದ್ದೀನಿ. ಇರುವೆ ಏನೋ ಬಿದ್ದುಬಿಟ್ಟಿತ್ತು, ಇರುವೆ ಬಿತ್ತಲ್ಲ ಅಂತೇಳ್ಬಿಟ್ಟು ಅದನ್ನು ಚೆಲ್ಬಿಟ್ಟು ಮತ್ತೆ ಕುಕ್ಕರ್ನ ತೊಳೆದ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿದ್ದೀನಿ ಅಂತ ಒಲೆ ಮೇಲೆ ಇಟ್ಬಿಟ್ಟಿದ್ದೀನಿ. ಅದೇನೆಂದರೆ ಸ್ಟವ್ವೇ ಆನ್ ಮಾಡಿಲ್ಲ ಗೈಸ್. ಹಂಗೇನೆ ಹಂಗೆ ಸಾಸಿವೆ ಹಾಕಿದೆ, ಎಣ್ಣೆ ಹಾಕ್ಬಿಟ್ಟು ಸಾ ಎಣ್ಣೆ ಕಾದಿದ್ದಿಲ್ಲ ಅಂತೇಳ್ಬಿಟ್ಟು ಸಾಸಿವೆ ಹಾಕಿದೆ. ಅದು ನೋಡಿದ್ರೆ ಸ್ಟವ್ವೇ ಆನ್ ಮಾಡಿಲ್ಲ. ಆಮೇಲೆ ಮತ್ತೆ ಸ್ಟವ್ ಹಚ್ಚಿ ಟೊಮೊಟೊ ಈರುಳ್ಳಿ ಹಾಕುವಾಗ ನೋಡ್ಕೊಂಡೆ. ಆಮೇಲೆ ಸ್ಟವ್ ಹಚ್ಬಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಒಂದೊಂದು ಸಲ ಹಂಗೆ ಆಗ್ಬಿಟ್ಟಿರುತ್ತೆ, ಮೈಂಡ್ ಎಲ್ಲೋ ಇರುತ್ತೆ, ಬಟ್ ಕೆಲಸ ಎಲ್ಲಿ ಮಾಡ್ತಿರ್ತೀವಿ. ಸೊ ಹಂಗಾಗಿ ಗಮನ ಅಡುಗೆ ಮಾಡುವಾಗ ಅಡುಗೆ ಮೇಲೆ ಇರಬೇಕು ಅಂತ ನಮ್ಮ ಮನೆಯವ್ರು ಬೈದಿರ್ತಾರೆ, ನೀನು ಬರೀ ಸೀರಿಯಲ್ ನೋಡಿಕೊಂಡು ಈ ಥರ ಹಿಂಗೆಲ್ಲ ಮಾಡ್ಕೋತೀಯ ಅಂತೇಳ್ಬಿಟ್ಟು. ಇವಾಗ ಬನ್ನಿ ಫಟ ಫಟ ಅಂತ ಅಡುಗೆ ಮಾಡ್ಕೊಳ್ಳೋಣ. ಏನಂದರೆ ಸಾಂಬಾರೆಲ್ಲ ಮಾಡಿ ಸ್ವಲ್ಪ ಮೊಟ್ಟೆ ಎಲ್ಲ ಬೇಯಿಸ್ಬಿಟ್ಟು ರೈಸ್ ಮಾಡಿಬಿಟ್ಟು ನಮ್ಮ ಮನೇಲಿ ಬೇಕು ಅಂದರೆ ಮುದ್ದೆ ಮಾಡಿಕೊಡ್ತೀನಿ. ಅಂದರೆ ನಮ್ಮ ಮನೇಲಿ ನೈಟು ಮುದ್ದೆ ಬೇಕೇ ಬೇಕು ಕಂಪಲ್ಸರಿ. ನಾನು ನನ್ನ ಮಗಳು ಮುದ್ದೆ ಇಲ್ಲ ಅಂದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀವಿ, ನೈ ರೈಸೇ ತಿಂದ್ಬಿಡ್ತೀವಿ. ಬಟ್ ಅವ್ರು ಹಂಗಲ್ಲ, ಏನಂದರೆ ನೈಟ್ ಮುದ್ದೆ ಇರಲೇಬೇಕು. ಅಂದರೆ ಅವರಿಗೆ ಯಾವಾಗಲೂ ಮುದ್ದೆ ತಿಂದು ಅಭ್ಯಾಸ. ರೈಸ್ ಕೊಡ್ದಿದ್ರು ರೈಸ್ ಮಾಡಿದ್ರು ಪರವಾಗಿಲ್ಲ ಕಣವ ನೀನು ಮುದ್ದೆ ಕೊಡು ಅಂತ ಹೇಳ್ತಾರೆ. ಸೊ ಹಂಗಾಗಿ ನೈಟ್ ಮಾತ್ರ ಮುದ್ದೆ ಇರಲೇಬೇಕು. ಡೇ ಅಂದರೆ ಜಾಸ್ತಿ ರೇರು ನಾನ್ ವೆಜ್ ಎಲ್ಲ ಮಾಡಿದಾಗ ಮಾತ್ರ ಡೇ ಮಧ್ಯಾಹ್ನ ಸಲ ಮುದ್ದೆ ಮಾಡ್ತೀನಿ, ಇಲ್ಲದಿದ್ದರೆ ರೈಸೇ ಇಲ್ಲ ಚಪಾತಿ.
ಆ ಥರ ಅವರು ಫಸ್ಟೆಲ್ಲ ಹೋಟೆಲಲ್ಲಿ ತಿಂದು ಅಭ್ಯಾಸ ಆಗಿಬಿಟ್ಟು ಇವಾಗ ಮಧ್ಯಾಹ್ನ ಸಲ ಚಪಾತಿ, ರಾತ್ರಿ ಸಲ ಮುದ್ದೆ ಬೇಕು ಅಂತ ಕೇಳ್ತಾರೆ. ಸೊ ಹಂಗಾಗಿ ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಕುಕ್ಕರು ಸಾಂಬಾರೆಲ್ಲ ರೆಡಿ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹಾಕ್ತೀನಿ ಗೈಸ್. ವಿಷಲ್ಲೇ ಎಗ್ರೋಗುತ್ತೆ. ವಿಷಲ್ ಅಂದರೆ ವಿಷ ವಿಷಲ್ ಹಾಕ್ತೀವಲ್ಲ, ಮೇಲ್ಗಡೆ ಕ್ಯಾಪ್ ಇರುತ್ತಲ್ಲ, ಅದು ಎಗ್ರೋಗ್ಬಿಡುತ್ತೆ. ಅದಕ್ಕೆ ನಮ್ಮ ಮನೆಯವರು ನಮ್ಮ ಮಮ್ಮಿನೂ ಹೇಳ್ತಾ ಇರ್ತೀನಿ, ನಿಂಗೆ ಎಷ್ಟು ಕುಕ್ಕರ್ ತಗೊಂಡ್ರು ಬಾಳಿಕೆನೇ ಬರೋದಿಲ್ವಲ್ಲವ ಅಂತೇಳ್ಬಿಟ್ಟು ನಮ್ಮ ಮಮ್ಮಿ ಹಂಗೆ ಅಂತಿರ್ತದೆ. ನಿನ್ನ ಕುಕ್ಕರೇ ನಮ್ಮ ಮನೆಯವರು ಆ್ಯಕ್ಚುಲಿ ಎಷ್ಟು ಕುಕ್ಕರ್ ತಂದಿದ್ದಾರೆ ಅಂತ ಲೆಕ್ಕಕ್ಕೆ ಇಲ್ಲ. ತರೋದು ಒಂದೊಂದು ಸಲ ಬ್ಲಾಸ್ಟ್ ಆಗಿದ್ದಾವೆ. ಹಿಂದ್ಗಡೆ ಮನೇಲಿ ಬಾಡಿಗೆ ಮನೇಲಿದ್ದಾಗ ತುಂಬ ಕುಕ್ಕರ್ಗಳು ಬ್ಲಾಸ್ಟ್ ಆಗಿದ್ದಾವೆ. ರೈಸಿಗಿಟ್ಟು ಹೊರಗಡೆ ಬಂದಿರ್ ಬಂದಿರೋದು ಕುಕ್ಕರ್ ಢಮ್ ಅಂತ ಅನ್ನೋ ಸೌಂಡ್ ಬರೋದು, ಹಂಗಾಗ್ಬಿಟ್ಟಿರುತ್ತೆ. ಮಾತ್ರ ಏನೂ ಆಗಿಲ್ಲ ದೇವ್ರ ದಯೆಯಿಂದ. ಸೊ ಹಂಗಾಗಿ ನಮ್ಮ ಮಮ್ಮಿ ಹಂಗಂತ ಬೈತಾ ಇರ್ತದೆ, ನಿಂಗೆ ಎಷ್ಟು ಕುಕ್ಕರ್ ತಗೊಂಡ್ರು ಬಾಳಿಕೆ ಬರೋದಿಲ್ವಲ್ವ, ಇಲ್ಲ ಬೆರಟು ಹೋಗಿರ್ತವೆ, ಇಲ್ಲ ಕುಕ್ಕರ್ ಹ್ಯಾಂಡಲ್ ಲಟ ಲಟ ಅಂತಿರ್ತವೆ, ಇಲ್ಲಾಂದರೆ ವಿಷಲೇ ಹೋಗಿರ್ತವೆ, ನೋಡ್ಕೊಂಡು ಅಡುಗೆ ಮಾಡುವಾಗ ಜೋಪಾನವಾಗಿ ಅಡುಗೆ ಮಾಡು ಅಂತ ಹೇಳ್ಬಿಟ್ಟು. ಸೊ ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಒಲೇಲಿ ಅಡುಗೆ ಮಾಡುವಾಗ ಇವೆಲ್ಲ ರಿಸ್ಕ್ ಇರಲಿಲ್ಲ ನೋಡಿ. ಪಾತ್ರೆಲ್ಲ ಆರಾಮಾಗಿ ನಾನು ಕೂಡ ಒಲೇಲಿ ಅಡುಗೆ ಮಾಡಿದ್ದೀನಿ. ನಾನು ಮದುವೆಗಿಂತ ಮುಂಚೆ ನಮ್ಮ ಅಮ್ಮನ ಮನೆ ಒಲೆನೇ ಇದ್ದಿದ್ದು. ಮದುವೆ ಆದಮೇಲೂ ಗಂಡನ ಮನೇಲೂ ಒಂದು ನನ್ನ ಮಗಳು ಹುಟ್ಟಿ ಒಂದು ಎರಡು ವರ್ಷದವರೆಗೂ ಒಲೆನೇ. ಆಮೇಲೆ ನಾವು ಗ್ಯಾಸ್ ತೊಗೊಂಡಿದ್ದು. ಅವಾಗೆಲ್ಲ ಏನೂ ಆಯ್ತಿರಲಿಲ್ಲ. ಎಷ್ಟು ಜನ ಕೆಲ್ಸಕ್ಕೆ ಬಂದರು ಮನೆಗೆ, ಊರಲ್ಲಿದ್ವಿ ಅವಾಗ, ಎಷ್ಟು ಜನ ಕೆಲ್ಸಕ್ಕೆ ಬಂದರೂ ಅಡುಗೆ ಮಾಡಿಕೊಡುವೆ. ಸೊ ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಬಂದಮೇಲೆ ಈ ಕುಕ್ಕರ್ ಮೇಲೆ ಇಟ್ಟು ಕುಕ್ಕರ್ಗೆ ಇಟ್ಬಿಟ್ಟು ಏನೋ ಬೇರೆ ಕೆಲಸ ಮಾಡ್ಕೊತಿರ್ತೀವಿ, ಸರಿಯಾಗಿ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ. ಎಷ್ಟು ಅನಾಹುತಗಳಾಗಿದ್ದಾವೆ. ನಮ್ಮನೇಲಿ ಅದಕ್ಕೆ ನೋಡ್ಕೊಂಡು ಅಡುಗೆ ಮಾಡು, ಸರಿಯಾಗಿದ್ದಾವ ಅಂತ ಹೇಳ್ಬಿಟ್ಟು ಬೈದಿರ್ತಾರೆ. ಸೊ ಹಂಗಾಗಿ ಏನೂ ಆಗೋದಿಲ್ಲ, ಸುಮ್ಮನಿರಿ ಅಂತ ಹೇಳ್ಕೊಂಡು
ಇವಾಗ ಸಾಂಬಾರು ಕೂಡ ರೆಡಿ ಮಾಡ್ಕೊತೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಉಪ್ಪೆಲ್ಲ ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇವಾಗ ರೈಸಿಗಿಟ್ಟು ಮೊಟ್ಟೆಲ್ಲ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದೀನಿ ಗೈಸ್.
ಕೇಳ್ಕೊಬಂದ್ರಲ್ಲ ನನ್ನ ಕುಕ್ಕರ್ ಕತೆ ಯಾವ ರೀತಿ ಇತ್ತು ಅಂತ. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ please like, share and comment and subscribe. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಾಗೆ. Bye bye, take care, love you all.